ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಅಯೋಧ್ಯೆಯಲ್ಲಿ ರಾಮನ ಮೂರ್ತಿಯನ್ನು ಪುನರ್ ಪ್ರತಿಷ್ಠಾಪನೆಯ ಶುಭ ಗಳಿಗೆಯಲ್ಲಿ ಮಾಗಡಿ ಪಟ್ಟಣಾದ್ಯಂತ ಹಲವಾರು ದೇವಾಲಯಗಳಲ್ಲಿ ದೇವರುಗಳಿಗೆ ವಿಶೇಷ ಅಲಂಕಾರವನ್ನು ಮಾಡಲಾಗಿತ್ತು ಹಾಗೂ ರಾಮದೇವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಸಲ್ಲಿಸಿದ ರಾಮ ಭಕ್ತರು ಜೈ ಶ್ರೀರಾಮ್ ಎಂದು ಜಯಘೋಷವನ್ನು ಮಾಡಿದರು ಮತ್ತು ಹಲವು ಕಡೆ ನೀರು ಮಜ್ಜಿಗೆ, ಪಾನಕ, ಹೆಸರುಬೇಳೆ ಹಾಗೂ ಪ್ರಸಾದ ವಿನಿಯೋಗವನ್ನು ನಡೆಸಲಾಯಿತು.
ಗೋಪಾಲ್ ಅವರು ನಮಸ್ತೆ.
ಸರ್ ನಮಸ್ತೆ.
ಇವತ್ತು ಮಾಗಡಿಯಲ್ಲಿರ್ತಕ್ಕಂಥ ಏಳು ಕುದುರೆ ಆಂಜನೇಯ ಅಂತ ಪ್ರಖ್ಯಾತಿ ಆಗಿರ್ತಕ್ಕಂಥ ಈ ದೇವಾಲಯದಲ್ಲಿ ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠೆ ಆಗ್ತಕ್ಕಂಥ ಸಂದರ್ಭದಲ್ಲಿ ತಾವು ಕೂಡ ಇಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀರಾ. ಅದರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಇಲ್ಲಿ ಒಂದು ವಾರದಿಂದ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ವಾರದಿಂದ ಇಲ್ಲಿ ಹುಡುಗರು ಭಾಳ ಶ್ರಮ ಬಿದ್ದು ಎಲ್ಲ ಕ್ಲೀನಾಗಿ ಅಲಂಕಾರ ಇದು ಎಲ್ಲ ಮಾಡಿದ್ದಾರೆ. ಮಟ್ಟವ್ರೆ ಸಂಘಟನೆ ತಿರುಮಲ ತಿರುಪತಿ ಭಜನಾ ಮಂಡಳಿ, ಹೆಂಗಸರು ಲೇಡೀಸುಗಳು ಅವ್ರ ಸಂಘದಿಂದ ಅವರು ಭಾಳ ಶ್ರಮಪಟ್ಟು ಭಾಳ ಪೂಜೆ ಪುರುಷಾರ್ಥ ಸೇರಿ ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಶ್ರಮಪಟ್ಟು
ಆಮೇಲೆ ಇಲ್ಲಿ ಆಂಜನೇಯ ಸ್ವಾಮಿಗೆ ಬೆಣ್ಣೆ ಅಲಂಕಾರ ಮಾಡಿಸಿದ್ದೀವಿ. ಆಮೇಲೆ ಪ್ರಭಾವಳಿಗೆ ಆ ಕೃಷ್ಣಮೂರ್ತಿ ಅವ್ರು ಮಾಡಿದ್ದಾರೆ. ಮಾಡಿ ಭಾಳ ಅಲ್ಲಿ ಅಯೋಧ್ಯದಲ್ಲಿ ಎಷ್ಟೊತ್ತಿಗೆ ಪೂಜೆ ಮಂಗಳಾರತಿ ಆಗುತ್ತೆ, ಅದೇ ಟೈಮ್ಗೆ ಇಲ್ಲಿ ಮಾಡಿ ಎಲ್ಲ ಪ್ರಸಾದ ಬೆಳಿಗ್ಗೆ ಎಲ್ಲ 7 ಗಂಟೆಯಿಂದ 9 ಗಂಟೆವರೆಗೂ ನಗರ ಸಂಕೀರ್ತನೆ ಆಯಿತು. ಎಲ್ಲರೂ ಹೋಗಿದ್ದು, ಬೇಜಾನ್ ಜನ ಎಲ್ಲರೂ ಹೋಗಿ ಭಾಳ ಚೆನ್ನಾಗಿ ನಡೀತು. ಕಳ್ಳೇದ್ಗೇಟು
ಗಣಪತಿ.
ವರಸಿದ್ಧ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಎಲ್ಲ ಸಲ್ಲಿಸ್ಕೊಂಡು ಅಲ್ಲಿಂದ ಬರ್ತಾ ಗಾಮದಾಮನ ದೇವಸ್ಥಾನ, ಇಲ್ಲಿ ತಿರ್ಗಾ ಆಂಜನೇಯನ ದೇವಸ್ಥಾನ, ಅಲ್ಲಿ ಬಿಟ್ಟಾದ್ಮೇಲೆ ಕನಿಕಾ ಪರಮೇಶ್ವರಿ ದೇವಸ್ಥಾನ, ಕಾಶಿ ವಿಶ್ವನ ದೇವಸ್ಥಾನ, ರಾಮ ಮಂದಿರಕ್ಕೆ ಹೋಗಿ ಅಲ್ಲೆಲ್ಲ ಒಳಗಡೆ ಪೂಜೆ ಮಾಡಿಸ್ಕೊಂಡು ಮಟ್ಕೊಂಡು ಬಂದು RR ರೋಡಲ್ಲಿ, ಕೃಷ್ಣರಾಜಪುರ RR ರೋಡಲ್ಲಿ ಅಲ್ಲೆಲ್ಲ ಮೆರವಣಿಗೆ ಬಂದು ನಗರ ಸಂಕೀರ್ತನೆ ಬಂದು ಇಲ್ಲಿ ಬಂದು 9 ಗಂಟೆಗೆ ಒಂದ್ಸಲಿ ಮಹಾಮಂಗಳಾರತಿ ಮಾಡಿಸಿ ಪ್ರಸಾದ ವಿನಯ ಮಾಡಿದ್ವು.
ರಾಮ ಮಂದಿರ,
ಇಲ್ಲಿ ಪುಳಿಯೋಗರೆ, ಕೇಸರಿ ಬಾತು ಎಲ್ಲ ಮಾಡಿದ್ವಿ. ಈಗ 12:29ಕ್ಕೆ ಮಹಾಮಂಗಳಾರತಿ ಮಾಡಿ ನೀರು ಮಜ್ಜಿಗೆ, ಪಾನಕ, ಹೆಸರು ಬೇಳೆ ಎಲ್ಲ ಹಂಚ್ತಾ ಇದ್ದೀವಿ. ಎಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ಇದು ಒಬ್ಬರು ಸೇವೆ ಅಲ್ಲ, ಎಲ್ಲ ಸೇರಿ ಸಾರ್ವಜನಿಕರ ಸೇವೆ.
ಸಾರ್ವಜನಿಕರು.
ಅದರಲ್ಲೂ ನಮ್ಮ ಕೃಷ್ಣಮೂರ್ತಿಯವರು, ಕೃಷ್ಣಪ್ಪನವರು, ವಿಶ್ವನಾಥ್ ಇವರು, ಮಹಿಳೆ ಸಂಘದವರು ಎಲ್ಲರೂ ಸೇರಿ ಶ್ರದ್ಧೆಯಿಂದ ರಾಮನ ಸೇವೆ ಮಾಡ್ತಾ ಇದ್ದೀವಿ. ಅಲ್ಲಿ ಅಯೋಧ್ಯದಲ್ಲಿ ರಾಮನ ಸೇವೆ, ಇಲ್ಲಿ ಮಾಗಡಿಲಿ ರಾಮನ ಸೇವೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ, ಏಳು ಕುದುರೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಮಾಡ್ತಾ ಇದ್ದೀವಿ.
ವಾಯುಪುತ್ರ ಹನುಮಾನ್ ಮಂದಿರದಲ್ಲಿ ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆಯ ಅಂಗವಾಗಿ ಪೂಜೆ ಏರ್ಪಡಿಸಿದ್ದೀರಿ. ಸಾಧು ಸಂತರ ಪುಣ್ಯಭೂಮಿ ಮಾಗಡಿ. ಧರ್ಮ ಉಳಿದಿರೋದೇ ಮನೆಯ ಭಾಗ್ಯಲಕ್ಷ್ಮಿ ಹೆಣ್ಣು ಮಕ್ಕಳಿಂದ. ಧರ್ಮದ ಪ್ರತೀಕವಾಗಿ ಹೆಣ್ಣು ಮಕ್ಕಳೆಲ್ಲ ಇಲ್ಲಿ ಭಾಗವಹಿಸಿದ್ದಾರೆ. ಕೃಷ್ಣಮೂರ್ತಿ ಸರ್, ಪವಮಾನ ಆಂಜನೇಯ ಸ್ವಾಮಿಗೆ ಪ್ರಭಾವಳಿಯನ್ನು ಮಾಡಿಸ್ಕೊಟ್ಟಿದ್ದೀರಿ.
ಎಲ್ಲ ಸಾರ್ವಜನಿಕರದ್ದೇ.
ರಾಮಲಲ್ಲಾ ಪ್ರತಿಷ್ಠಾಪನೆ ಆದಮೇಲೆ ಮುಂದಿನ ತಮ್ಮ ಯೋಜನೆಗಳೇನಿದೆ?
ಇಲ್ಲಿ ಇವತ್ತಿನ ದಿವಸ ಸುಮಾರು 4 ಸಾರಿ ಮಹಾಮಂಗಳಾರತಿ, 4 ಸಾರಿ ಪ್ರಸಾದ ವಿನಿಯೋಗ ವ್ಯವಸ್ಥೆ ಏರ್ಪಡಿಸಿದ್ದೀವಿ. ಸಾರ್ವಜನಿಕರೆಲ್ಲ ಸಹಕರಿಸ್ತಾ ಇದ್ದಾರೆ. ಈಗ ಒಂದು ಸಾರಿ ಮಹಾಮಂಗಳಾರತಿ ಪ್ರಸಾದ ಆಗಿದೆ, ಎರಡನೇ ಸಾರಿ ಈಗ ಮಹಾಮಂಗಳಾರತಿ ಆಯಿತು, ಇವಾಗ ಪ್ರಸಾದ ವಿನಿಯೋಗ ಮಾಡ್ತೀವಿ. ಮತ್ತೆ 1 ಗಂಟೆಯಿಂದ 3 ಗಂಟೆವರೆಗೂ ಪುಳಿಯೋಗರೆ ಪ್ರಸಾದ ಮತ್ತು ಇದು ಕಾಯೋ ಭಟ್ಟಿನ ಪ್ರಸಾದ ವ್ಯವಸ್ಥೆ ಮಾಡಿದ್ದೀವಿ. ತಿರುಗಿ ಮತ್ತೆ 6 ಗಂಟೆಗೆ ಮಹಾಮಂಗಳಾರತಿ ಮಾಡಿಸಿ ಲಾಡು ಪ್ರಸಾದ ಹಂಚ್ತಾ ಇದ್ದೀವಿ. ಎಲ್ಲ ಭಕ್ತಾದಿಗಳು ತುಂಬ ಅವರ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಇದ್ರ ಬಗ್ಗೆ ತುಂಬ ಇನ್ನೂ ಹೇಳಬೇಕು ಅಂದರೆ ಆ ಪರಮಾತ್ಮನಿಚ್ಛೆ ಭಾಳ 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 ಜನಗಳಿಗೆಲ್ಲ ಒಳ್ಳೆಯಾಗುವಂಥ
ಪ್ರತಿ ಶನಿವಾರ 118ನೇ ವಾರ.
ಪ್ರತಿ ಶನಿವಾರವೂ ಒಂದು ವಾರನೂ ತಪ್ಪದೆ 118 ವಾರ ಇದು ಅಭಿಷೇಕ, ಮಹಾಮಂಗಳಾರತಿ, ಸುಮಾರು 300 ಜನಗಳಿಗೆ ಪ್ರಸಾದ ವಿನಿಯೋಗ ವ್ಯವಸ್ಥೆ ಮಾಡಿ ಬೆಳಗ್ಗೆ 9 ಗಂಟೆಯಿಂದ 10:30ವರೆಗೂ ವ್ಯವಸ್ಥೆ ಮಾಡಿರ್ತೀವಿ. ಜನ ಬರೋ ಜಾಸ್ತಿ ನೋಡಿಕೊಂಡು ಸಾಯಂಕಾಲ 6 ಗಂಟೆಗೆ ಬೇರೆ ಜನಗಳು ಬರ್ತಾರೆ, ಅವರು ವಾಪಸ್ ಹೋಗ್ತಾರೆ ಅಂದ್ಬಿಟ್ಟು ಅವ್ರಿಗೂ 6 ಗಂಟೆಗೆ ಮಹಾಮಂಗಳಾರತಿ ಮಾಡಿ ಪ್ರತಿ ಶನಿವಾರ 3 ತಿಂಗಳಿಂದ 2 ಸಾರಿನೂ ಪ್ರಸಾದ ವಿನಿಯೋಗ ಮಹಾಮಂಗಳಾರತಿ ಮಾಡಿಸಿ ಹಂಚ್ಕೊಂಡು ಬಂದಿದ್ದೀವಿ. ಅದ್ರ ಪ್ರಯುಕ್ತ ಇವತ್ತು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ಆಗುವಂಥ ದಿನದಲ್ಲಿ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ನಾವು ಮನಸ್ಸು ಮಾಡಿ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ದಕ್ಕೆ ಪರಮಾತ್ಮ ನಮಗೆ ಒಂದು ದಾರಿ ಕೊಟ್ಟು ಎಲ್ಲ ಮಾಗಡಿ ಸಮಸ್ತ ಜನಗಳು ನಮಗೆ ಎಲ್ಲ ಸಹಕಾರ ಕೊಟ್ಟಿರೋದ್ರಿಂದ ಈ ರೀತಿ ಇಷ್ಟು ವಿಜೃಂಭಣೆಯಿಂದ ನಡೆದಿದೆ. ಅದರಲ್ಲಿ ಈ ಫ್ರೂಟ್ಸ್ ಡೆಕೋರೇಷನ್ ಕೂಡ ಭಾಳ ಮೂಡಿ ಬಂದಿದೆ. ಮತ್ತು ಮುಂಭಾಗಲಲ್ಲಿ ಶ್ರೀರಾಮಚಂದ್ರರು, ಸೀತಾದೇವಿ, ಲಕ್ಷ್ಮಣ, ಆಂಜನೇಯ ಸ್ವಾಮಿಯವರ ಅಯೋಧ್ಯೆಯಲ್ಲಿ ಆ ಥರ ಇದು ಅದೇ ಥರ ಕಟೌಟನ್ನು ಹಾಕಿಸಿ ಅದಕ್ಕೂ ಹೂವಿನ ಅಲಂಕಾರ ಮಾಡಿ ನಮ್ಮ ಅಕ್ಕಪಕ್ಕದ ಎದುರು ಬದುರು ಇರುವಂಥ ಹುಡುಗರುಗಳೆಲ್ಲ ಬಹಳ ಸಹಕಾರದಿಂದ ಇಲ್ಲಿ ಸ್ವಚ್ಛ ಕೂಡ ಮಾಡಿ ಈ ಥರ ನೆರವೇರಿಸ್ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ.
ರಾಮಚಂದ್ರ ಮಹಾಪ್ರಭು ಕಿ, ಶ್ರೀರಾಮಚಂದ್ರ ಮಹಾಪ್ರಭು ಕಿ, ಮರ್ಯಾದೆ ಪುರುಷೋತ್ತಮ ಶ್ರೀರಾಮಚಂದ್ರ ಮಹಾಪ್ರಭು ಕಿ.
ಇವತ್ತು ಅಯೋಧ್ಯೆಯಲ್ಲಿ ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ತಾವು ಕೂಡ ಹಲವಾರು ಕಾರ್ಯಗಳನ್ನು ಮಾಡಿ ಇವತ್ತು ಪ್ರಸಾದವನ್ನು ಕೂಡ ಹಂಚ್ತಾ ಇದ್ದೀರಾ. ಇದ್ರ ಬಗ್ಗೆ ತಮ್ಮ ಅನಿಸಿಕೆ ಏನು ಸರ್?
ಏನು ಶತಶತಮಾನಗಳ ಕನಸು, ಹಿಂದೂಗಳ ಕನಸು ಇವತ್ತು ನನಸಾಗಿದೆ. ಈ ಶುಭಗಳಿಗೆಯಲ್ಲಿ ಅಯೋಧ್ಯೆಯಲ್ಲಿ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರರ ಮೂರ್ತಿ ಪುನರ್ ಪ್ರತಿಷ್ಠಾಪನೆ ಆಗಿದೆ. ಇದೇನಿದು ಮೊದಲನೇ ಬಾರಿ ಪ್ರತಿಷ್ಠಾಪನೆ ಆಗಿರೋದಂಥದ್ದಲ್ಲ, ಪುನರ್ ಪ್ರತಿಷ್ಠಾಪನೆ ಆಗಿದ್ದಂಥ ದಿವಸ ಇವತ್ತು. ಇವತ್ತು ನಮಗೆಲ್ಲ ಅತ್ಯಂತ ತುಂಬ ಸಂತೋಷ, ಸಡಗರದ ಹಬ್ಬದ ದಿನ. ಆ ಕಾರಣ ಇವತ್ತು ಮಾಗಡಿಯಲ್ಲಿ ಕಳೆದ 2 ತಿಂಗಳಿಂದ ಅನೇಕ ನೂರಾರು ಕಾರ್ಯಕರ್ತರು ಮಂತ್ರಾಕ್ಷತಾ ಅಭಿಯಾನದಲ್ಲಿ ಪಾಲ್ಗೊಂಡು ಪ್ರತಿ ಗ್ರಾಮ ಗ್ರಾಮಗಳಲ್ಲಿ ಮನೆ ಮನೆಗಳಿಗೆ ಮಂತ್ರಾಕ್ಷತೆಯನ್ನ ಅರ್ಪಿಸುವುದರ ಮೂಲಕ ಸುಮಾರು 1250 ಜನ ಕಾರ್ಯಕರ್ತರು ಹಾಗೂ 200ಕ್ಕೂ ಹೆಚ್ಚು ಮಾತೆಯಂದಿರು ಈ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದರು. 35,000 ಮನೆಗಳಿಗೆ ನಾವು ಮಂತ್ರಾಕ್ಷತೆಯನ್ನ ತಲುಪಿಸಿದ್ದೇವೆ. ಆ ಎಲ್ಲ ತಾಲೂಕಿನ ಎಲ್ಲ ಗ್ರಾಮಗಳ ಮನೆ ಮನೆಗಳಿಗೆ 35,000ಕ್ಕೂ ಅತಿ ಹೆಚ್ಚು ಮನೆಗಳಿಗೆ ನಾವು ಮಂತ್ರಾಕ್ಷತೆಯನ್ನು ಅರ್ಪಿಸಿದ್ವಿ. ಹಾಗಾಗಿ ಇವತ್ತು ಈ ಪ್ರತಿಷ್ಠಾಪನೆಯ ದಿವಸ ಮಾಗಡಿಯ ನರಸಿಂಹ ಸರ್ಕಲ್ನಲ್ಲಿ ಒಂದು LEDಯನ್ನು ಅಳವಡಿಸಿ ನೇರ ಪ್ರಸಾರವನ್ನು ತೋರಿಸ್ತಾ ಇದ್ವಿ. ವಿಶೇಷ ಪೂಜೆ, ಅಲಂಕಾರ ಹಾಗೂ ಈ ದಿನ ಸಾಯಂಕಾಲ ಸಲಾಕೆ ಗೊಂಬೆ ನಾಟಕ ಹನುಮತ್ ವಿಲಾಸ ಎಂಬಂತ ಒಂದು ಸಲಾಕೆ ನಾಟಕವನ್ನು, ಬೊಂಬೆ ಆಟವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಚರಗುರು ಮೂರ್ತಿಗಳ ಸಾನ್ನಿಧ್ಯದಲ್ಲಿ ಇವತ್ತು ದೀಪೋತ್ಸವ ಇದೆ. ಅದೇ ರೀತಿ ರಾಮಾರತಿ ಕೂಡ ಇದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾತಾ ಭಗಿನಿಯರು, ಹಿಂದೂ ಬಂಧುಗಳು, ಭಕ್ತ ಮಹಾಶಯರು ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಿದ್ದಾರೆ. ಜೈ ಶ್ರೀರಾಮ್.
ಮುಂದಿನ ಯೋಜನೆಗಳೇನು?
ನಮ್ಮ ಕನಸಿದ್ದಿದ್ದು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರವನ್ನ ಪುನರ್ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇತ್ತು. ಅದೇ ರೀತಿ ಕಾಶಿಯನ್ನ ಸ್ವಚ್ಛತೆ ಮಾಡಬೇಕು ಅಂತ ಇತ್ತು. ನಮ್ಮೆಲ್ಲರ ಪವಿತ್ರ ಆರಾಧ್ಯ ದೈವಗಳಾದಂಥ ಕಾಶಿ, ಕಾಂಚಿ, ಅವಂತಿಕ, ಮಥುರಾ, ಮಾಯ ಇವೆಲ್ಲವೂ ಹಿಂದೂಗಳ ಒಂದು ಭೂಮಿಯಾಗಬೇಕು. ಹಿಂದೂಗಳ ಆರಾಧ್ಯ ದೈವಕ್ಕೆ ಮತ್ತೊಮ್ಮೆ ಪುನರೊಮ್ಮೆ ಅದು ಪೂಜಾ ಕೈಂಕರ್ಯದಲ್ಲಿ ಪಾಲ್ಗೊಳ್ಳಬೇಕು ಅನ್ನೋದೇ ನಮ್ಮ ಒಂದು ಆಸೆ.
ವಿಶ್ವಮಯವಾಗಿದೆ, ತಾವು ಭಾಗವಹಿಸಿದ್ದೀರಿ. ಹೇಗೆ ರಾಮನನ್ನ ಸ್ಮರಣೆ ಮಾಡ್ತೀರಿ ತಾವು?
ನಾವು ದಿನ ಬೆಳಿಗ್ಗೆ ಎದ್ದು ರಾಮಸ್ಮರಣೆ ಮಾಡ್ತಾ ಇರ್ತೀವಿ. ಆದರೆ ಇವತ್ತಿನ ವಿಶೇಷಣೆ ಬೇರೆ ಇದೆ. ಇವತ್ತು ಜಗತ್ತಿನಾದ್ಯಂತ ನಮ್ಮ ಭಾರತ ದೇಶದಲ್ಲಿ ಎಲ್ಲ ಹಿಂದೂ ಮುಖಂಡರುಗಳು, ಹಿಂದೂ ಯಾರೇ ಇರ್ಬೋದು, ಎಲ್ಲ ಜೈ ಶ್ರೀರಾಮ್ ಅನ್ಕೊಂಡು ಕೆಲಸ ಕಾರ್ಯಗಳು ಬಿಟ್ಟು ಎಲ್ಲವನ್ನು ಬದಿಗೊತ್ತಿ ನಿಂತು ರಾಮನ ಪ್ರತಿಷ್ಠಾಪನೆಗೆ ಎಲ್ಲ ಕಂಕಣ ಕೊಟ್ಟು ನಿಂತು ಕೆಲಸ ಮಾಡಿದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇದಕ್ಕೆ ನಮ್ಮ ಹಿಂದೂ ಧರ್ಮ ಸಾಕ್ಷಿಯಾಗಿದೆ. ಇನ್ನು ಮುಂದಕ್ಕೂ ಹಿಂದೂ ಧರ್ಮ ಬೆಳೀಲಿ ಅನ್ನೋ ಉದ್ದೇಶ ನನ್ನ ಮನಸ್ಸು ಹೇಳ್ತಾ ಇದೆ. ನಮ್ಮ ಹಿಂದೂಗಳೆಲ್ಲ ಒಂದಾಗಬೇಕು, ಹಿಂದೂ ಧರ್ಮನ ಕಾಪಾಡಬೇಕು, ಇದು ನಮ್ಮ ಧ್ಯೇಯ ಸಂಕಲ್ಪ.
ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮೀಜಿಗಳ ವೃತ್ತದಲ್ಲಿ ಪ್ರಭು ಶ್ರೀರಾಮಚಂದ್ರನ ಪುನರ್ ಪ್ರತಿಷ್ಠಾಪನೆ ಅಂಗವಾಗಿ ಹಾಗೂ ಗುರುಗಳ ಡಾಕ್ಟರ್ ಶ್ರೀ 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 ಶಿವಕುಮಾರ್ ಮಹಾಸ್ವಾಮೀಜಿಗಳ ಸಂಸ್ಮರಣೆ ಕೂಡ ಇಟ್ಕೊಂಡಿದ್ದೀರಿ. ಇವತ್ತಿನ ವೈಶಿಷ್ಟ್ಯ ಮತ್ತು ಪೂಜಾ ಆಚರಣೆ ಬಗ್ಗೆ ಒಂದೆರಡು ಮಾತಾಡಿ.
ದೇಶದಾದ್ಯಂತ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮನ ದೇಶಾದ್ಯಂತ ಆಚರಿಸ್ತಾ ಇದ್ದಾರೆ. ಅದು ಒಂದು ಸಂತೋಷದ ಸುದ್ದಿ ಹಾಗೂ ಸಂತಸದ ಸುದ್ದಿ ಇಡೀ ನಮ್ಮ ದೇಶದ ಜನಕ್ಕೆ. ಹಾಗೂ ನಮ್ಮ ಡಾಕ್ಟರ್ ಶ್ರೀ ಶ್ರೀ ತ್ರಿವಿಧ ದಾಸೋಹಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳ ದಾಸೋಹ ದಿನ ಅಂತೇಳಿ 21ನೇ ತಾರೀಕು ಆಚರಣೆ ಮಾಡಬೇಕು ಅಂತೇಳಿ ಸರ್ಕಾರನೇ ಘೋಷಣೆ ಮಾಡಿದೆ. ಆದ ಕಾರಣ ನಾವು ನಿನ್ನೆ ಮಾಡಬೇಕಾದ ಕಾರ್ಯಕ್ರಮ ಎರಡೂ ಸೇರಿ ಒಂದು ಒಳ್ಳೆಯ ದಿನ ಇದು, ನಾವು ಮರೆಯಲಾರದಂತಹ ದಿನಗಳಿವೆಲ್ಲ. ಇನ್ನೊಂದೇನು ವಿಶೇಷ ಅಂದರೆ, ನಾವು ಹಿಂದೆಗಡೆ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಆಡಿಟೋರಿಯಂನ ಸರ್ಕಾರದ ವತಿಯಿಂದ ಕಟ್ಟಿಸಿದ್ದಾರೆ. ಅದು ಇವತ್ತೇ ಅಲ್ಲಿ ಒಲೆ ಹಚ್ಚಿರೋದು, ಅದು ಒಂದು ವಿಶೇಷ. ಇವತ್ತು ಅವ್ರ ಹೆಸರಲ್ಲಿ ಏನು ನಡೀತೋ ಇವತ್ತು ದಾಸೋಹ ದಿನದಿಂದನೇ ಆ ಒಂದು ಆಡಿಟೋರಿಯಮಲ್ಲಿ ಒಲೆ ಹಚ್ಚಿದ್ದೀವಿ. ಅದು ನಮ್ಗೆ ತುಂಬ ಸಂತೋಷದ ದಿನ ಇವತ್ತು. ಹಂಗಾಗಿ ಮಾಗಡಿ ತಾಲೂಕಿನ ಜನತೆ, ಕರ್ನಾಟಕ ಜನತೆ ಎಲ್ಲ ಸುಖಕರವಾಗಿರಲಿ, ಮಳೆ ಬೆಳೆ ಚೆನ್ನಾಗಾಗಲಿ ಅಂತೇಳಿ ಕೇಳ್ಕೊತೀವಿ.
ಸಾಧು ಸಂತರು, ಶರಣರು, ಶ್ರಮಿಕರು ಬಾಳಿದ್ದಂಥ ಪುಣ್ಯಭೂಮಿನಲ್ಲಿ ನಮ್ಮ ಜೀವಿತದ ಅವಧಿಯಲ್ಲಿ ನಡೆದಾಡುವ ದೇವರೆಂದೇ ಹೆಸರಾದ, ನಮ್ಮೆಲ್ಲರಿಗೂ ಅನ್ನದಾತರು ಅಕ್ಷರವನ್ನು ನೀಡಿದಂಥ ಪರಮಪೂಜ್ಯ ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಶಿವಯೋಗಿಗಳವರ ಪುಣ್ಯ ಸ್ಮರಣೆ ಅಂಗವಾಗಿ ಪುರಸಭಾ ಸದಸ್ಯರಾದ ಅನಿಲ್ ರವರು ತಮ್ಮ ಸ್ಮರಣೆಯನ್ನ ಮಾಡಬೇಕು.
ಸರ್, ಫಸ್ಟ್ನೇ ವರ್ಷದಿಂದ ಇಲ್ಲಿ ಸ್ವಾಮಿಗಳು ಐಕ್ಯ ಆದಾಗ ಐಕ್ಯ ಆದಿಂದ ದಿವಸದಿಂದ ಇಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ದೀವಿ ಎಲ್ಲ ಸ್ನೇಹಿತರ ಸಹಕಾರದಿಂದ. ಇದು 5ನೇ ವರ್ಷದ ಪುಣ್ಯ ಸ್ಮರಣೆ. ಸ್ವಾಮಿಗಳು ದಾಸೋಹ ದಿನ ಅಂತ ಕೇಳೋದ್ರಿಂದ ಇವರು ನಮ್ಮ ಸ್ನೇಹಿತರು ಹೇಳ್ದಂಗೆ ಶಿವಕುಮಾರ್ ಸ್ವಾಮಿ ಆಟ ಇವತ್ತೇ ಫಸ್ಟ್ ಒಲೆ ಹಚ್ಚಿದ್ದು. ಅದಾದ ನಂತರ 500 ವರ್ಷದ ಒಂದು ಕನಸು ಇವತ್ತು ನಮ್ಗೆ ನೆನಸಾಗಿದೆ. ಆದ್ದರಿಂದ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ.
ಸಾಮ್ರಾಜ್ಯಂ ಭೋಜ್ಯಂ ರಾಜ್ಯಮೈರಾಜ್ಯಂ ಪಾರಮೇಶ್ವರಾಜ್ಯ ಮಹಾರಾಜ್ಯಮಹಾಧಿಪತ್ಯಂ ಹಿರಣ್ಯವರ್ಣಾಂ ಹಿರಣ್ಯವದಯೇಂಬಿಕಾಪತಯೇ ಉಮಾಪತಯೇ ಪಶುಪತಯೇ ನಮೋ ನಮಃ.
ಸುಪ್ರಕಾಶ ಮಹಾದೇವ ಸರ್ವಾಣಾಜಾಯ ನಮೋ ನಮಃ. ಓಂ ನಮೋ ಶ್ರೀ ರಾಮಚಂದ್ರ ದೇವತಾಭ್ಯೋ ನಮೋ ನಮಃ. ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಸುರಗಣ ವಂದಿತಾ ಶ್ರೀ ರಾಮಚಂದ್ರ ಮಹಾರಾಜ್ ಕಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸುರಗಣ ವಂದಿತಾ ಶ್ರೀ ರಾಮಚಂದ್ರ ಮಹಾರಾಜ್ ಕಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸುರಗಣ ವಂದಿತಾ ಶ್ರೀ ರಾಮಚಂದ್ರ ಮಹಾರಾಜ್ ಕಿ. ಜೈ ಇಂದಿರಾರಮಣ ಗೋವಿಂದ. ಉಮಾಮಹೇಶ್ವರ ಸ್ವಾಮಿ ಪಾದಕಾನಂದವಾಗಲಿ ಗೋವಿಂದ. ಮಹಾಗಣಪತಿ ಪಾದಕಾನಂದವಾಗಲಿ ಗೋವಿಂದ. ಮಾಗಡಿ ರಂಗನಾಥ ಸ್ವಾಮಿ ಪಾದಕಾನಂದವಾಗಲಿ ಗೋವಿಂದ. ರಾಜಾಯ ನಮೋ ನಮಃ. ಓಂ ನಮೋ ಶ್ರೀ ರಾಮಚಂದ್ರ ದೇವತಾಭ್ಯೋ ನಮೋ ನಮಃ. ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸುರಗಣ ವಂದಿತಾ ಶ್ರೀ ರಾಮಚಂದ್ರ ಮಹಾರಾಜ್ ಕಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸುರಗಣ ವಂದಿತಾ ಶ್ರೀ ರಾಮಚಂದ್ರ ಮಹಾರಾಜ್ ಕಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸುರಗಣ ವಂದಿತಾ ಶ್ರೀ ರಾಮಚಂದ್ರ ಮಹಾರಾಜ್ ಕಿ. ಜೈ ಇಂದಿರಾರಮಣ ಗೋವಿಂದ. ಉಮಾಮಹೇಶ್ವರ ಸ್ವಾಮಿ ಪಾದಕಾನಂದವಾಗಲಿ ಗೋವಿಂದ. ಮಹಾಗಣಪತಿ ಪಾದಕಾನಂದವಾಗಲಿ ಗೋವಿಂದ. ಮಾಗಡಿ ರಂಗನಾಥ ಸ್ವಾಮಿ ಪಾದಕಾನಂದವಾಗಲಿ ಗೋವಿಂದ. ಮಹೇಶ್ವರ ಸ್ವಾಮಿ ಪಾದಕಾನಂದವಾಗಲಿ ಗೋವಿಂದ. ಆಂಜನೇಯ ಸ್ವಾಮಿ ಪಾದಕಾನಂದವಾಗಲಿ ಗೋವಿಂದ. ಅಖಿಲಾಂಡ ಕೋಟೆ ಬ್ರಹ್ಮಾಂಡ ನಾಯಕ ಸುರಗಣ ವಂದಿತ ಶ್ರೀ ರಾಮಚಂದ್ರ ಸ್ವಾಮಿ ಮಹಾರಾಜ್ ಕಿ. ಕೋಟೆ ಬ್ರಹ್ಮಾಂಡ ನಾಯಕ ಸುರಗಣ ವಂದಿತ ಶ್ರೀ ರಾಮಚಂದ್ರ ಮಹಾರಾಜ್ ಕಿ. ಜೈ ಇಂದಿರಾರಮಣ ಗೋವಿಂದ. ಉಮಾಮಹೇಶ್ವರ ಸ್ವಾಮಿ ಪಾದಕಾನಂದವಾಗಲಿ ಗೋವಿಂದ. ಮಹಾಗಣಪತಿ ಪಾದಕಾನಂದವಾಗಲಿ ಗೋವಿಂದ. ಮಾಗಡಿ ರಂಗನಾಥ ಸ್ವಾಮಿ ಪಾದಕಾನಂದವಾಗಲಿ ಗೋವಿಂದ.
ವಿಜಯ್ ಕುಮಾರ್ ನಮಸ್ತೆ.
ನಮಸ್ತೆ
ಇವತ್ತು ಅಯೋಧ್ಯೆಯಲ್ಲಿ ರಾಮನ ಮೂರ್ತಿ ಪ್ರತಿಷ್ಠಾಪನೆ ಆದಂಥ ದಿನದಲ್ಲಿ ತಾವು ಕೂಡ ಈ ಬಸ್ ಸ್ಟ್ಯಾಂಡಲ್ಲಿರತಕ್ಕಂಥ ಉಮಾಮಹೇಶ್ವರ ದೇವಸ್ಥಾನದಲ್ಲಿ ರಾಮನ ಫೋಟೋವನ್ನು ಇಟ್ಟು ಪೂಜೆಯನ್ನು ಮಾಡಿ ನೀರು ಮಜ್ಜಿಗೆ ಪಾನಕ ಎಲ್ಲವನ್ನು ಹಂಚ್ತಾ ಇದ್ದಾರೆ ಸರ್. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಸರ್, ಈಗ ರಾಮ ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಹಾಗೇನೆ ನಾವು ಎಲ್ಲ ನಮ್ಮ ದೇವಸ್ಥಾನಗಳಲ್ಲಿ ಶ್ರೀರಾಮನ ಪೂಜೆ ಮಾಡಿ ಭಕ್ತಾದಿಗಳಿಗೆ ಪ್ರಸಾದ, ನೀರು ಮಜ್ಜಿಗೆ ಇರ್ಬೋದು, ಪಾನಕ ಇರ್ಬೋದು, ಹೆಸರುಬೇಳೆ, ಊಟದ ವ್ಯವಸ್ಥೆ ಇರ್ಬೋದು, ಎಲ್ಲ ಅರೇಂಜ್ ಮಾಡಿ ಎಲ್ಲ ಭಕ್ತಾದಿಗಳಿಗೂ ನಮ್ಮೊಂದು ಸಂಭ್ರಮ ಅಂತ ಹೇಳ್ಬೋದು. ಇವತ್ತು ಅಯೋಧ್ಯೆಯಲ್ಲಿ ಇಷ್ಟು ವರ್ಷದ ಕನಸು ಒಂದು ನನಸಾಗುವಂಥ ದಿನ ಆಗಿರೋದ್ರಿಂದ ನಾವೆಲ್ಲ ಭಕ್ತರುಗಳೆಲ್ಲ ಸೇರಿ ಶ್ರೀರಾಮನ ಫೋಟೋಗೆ ಪೂಜೆ ಮಾಡಿ ಇಲ್ಲಿ ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ.
ಧರ್ಮಪ್ರಭು ಕೆಂಪೇಗೌಡರ ನಾಡಿನಲ್ಲಿ ದೈವಭಕ್ತಿಗೆ ಕೊರತೆ ಇಲ್ಲ. ಸಾಧು ಸಂತರು ಶಿವಶರಣರು ಇದ್ದಂಥ ಜಾಗ. ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ವಿಗ್ರಹ ಪುನರ್ ಪ್ರತಿಷ್ಠಾಪನೆಯಾಗಿದೆ. ತಾವೆಲ್ಲ ಸಂಭ್ರಮಿಸಿದ್ದೀರಿ. ಮುಂದಿನ ದಿನಮಾನಗಳಲ್ಲಿ ತಾವು ಏನು ಧರ್ಮವನ್ನು ಪಾಲಿಸ್ತೀರಿ?
ಮುಂದಿನ ದಿನ ಶ್ರೀರಾಮಚಂದ್ರ ಹೇಗೆ ಇದು ಮಾಡ್ತಾರೋ ಹಂಗೆ ಸಹ ನಾವೆಲ್ಲ ದೇವಸ್ಥಾನಗಳಲ್ಲಿ ಪೂಜೆ ಹಾಗೂ ಬರುವಂಥ ಬಡವರಿಗೆ ಇನ್ನೊಬ್ಬರಿಗೆ ಪೂಜೆ ಪುರಸ್ಕಾರಗಳು ಮಾಡಿ ಪ್ರಸಾದ ವಿನಿಯೋಗಗಳನ್ನು ಕೊಟ್ಕೊಂಡು ಭಕ್ತಿಯಿಂದ ದೇವ್ರನ್ನ ಪೂಜೆ ಮಾಡಿ ಪೂಜೆ ಸಲ್ಲಿಸ್ಬೇಕು ಅಂದ್ಕೊಂಡಿದ್ದೀವಿ ನಾವು.
ಧರ್ಮದ ಮಾರ್ಗದಲ್ಲಿ ನಡೀತಕ್ಕಂಥ ಸಂಕಲ್ಪ ಮಾಡಿದಂಥ ತಮಗೆ ಕರುಣಾಳು ದೇವರ ಕೃಪೆ ದೊರೀಲಿ ಅಂತ ಪ್ರಾರ್ಥನೆ ಮಾಡ್ತೇನೆ.
ಓಂ ಹಿರಣ್ಯಪಾತ್ರಂ
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.